ಅಕ್ಕ, ನನ್ಗೆ ಯಾಕೆ ಹೊಲದಾಗ ಊಟ ಮಾಡ್ಬೇಕು ಅನ್ಸಾಕತ್ತೈತಿ. ಹೊಲಕ್ಕೆ ಹೋಗೋಣ ಇವತ್ತು? ಹೊಲಕ್ಕೆನ ಹೋಗೋದು ಸರಿ, ಅವ ಮಳಿನೇ ಬಿಡಂಗಿಲ್ಲ, ಜಿಟಿ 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 ಮಳೆ ಹಿಡ್ದೈತಿ. ಮತ್ತು ನಿಂಗೆ ದೌಡ ಶೀತ ಆಕೈತಿ. ಶೀತ ಆಗಿ ಕೆಮ್ಮು ಅಂತ ಅಂದ್ರೆ ಕಷ್ಟ. ಈಗ ಸಾದಾ ಇದ್ರೆ ಒಂದು ನಮೂನಿ, ನಾರ್ಮಲ್ ಇದ್ದಾಗ. ಈಗ ನೀನು ಪ್ರೆಗ್ನೆಂಟ್, ಕೆಮ್ಮಿ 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 ಹೊಟ್ಟೆ ಅದಕ್ಕೂ ಬರಲ್ಲ ಮಾರೈತಿ, ಅದಕ್ಕೆ ಹೆದರಿಕೆ. ಏನಾಗಂಗಿಲ್ಲ ಬಿಡ ಅಕ್ಕ, ಇಷ್ಟಕ್ಕೆಲ್ಲ ಏನಾಕೈತಿ ಬಾ. ಬೇಡ ಅನ್ನೋಕ್ಕೂ ಮನ್ಸು ಬರ್ತಿಲ್ಲ. ಬಸ್ರಿ ಇದ್ದರಿಗೆ ಬೈಕ್ ಇರ್ತದಂತ, ಹೊಲ್ದಾಗ ಉಣ್ಬೇಕಂತ ನಿಂಗೆ ಅನ್ಸಾಕತ್ತೈತಿ ಅಂತಿದ್ದಿ. ನಾಗಪ್ಪಣ್ಣನು ಹೊಲಕ್ಕೆ ಹೋಗಿದ್ದಾನೆ, ಹೆಸರು ಅಲಸಂದಿಗೆ ಏನೋ ಇದು ಮಾಡ್ಬೇಕು ಹೇಳಿ. ಹೋಗೋಣಕ್ಕ ತಡಿವ, ಹತ್ತಿರ ಒಂದು ಮಾತು ಕೇಳ್ತಾನೆ ನಾನು. ಹ್ಞೂ, ಬಂದ್ರೆ ಹತ್ತಿರ ಈಕೆ ಸುಮ್ಮ ಹೊಲಕ್ಕೆ ಹೋಗೋಣ ಅನ್ನಕತ್ತಾಳ್ರಿ, ಹೊಲದಾಗ ಊಟ ಮಾಡೋಣ ಅನ್ನಕತ್ತಾಳ. ಹೌದುವಾ, ಆದ್ರೆ ಮಳೆ ಐತಲ್ಲ ತಾಯಿ, ಜಿಟಿ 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 ಅದ ಅಂದ್ರಿ. ತಂಪದ ಶೀತ ಆಗ್ಬಿಟ್ರೆ ಕಷ್ಟ, ಕೆಮ್ಮು ಶುರು ಆತಂದ್ರೆ ದೌಡ್ ಹೋಗೋದೇ ಇಲ್ಲ ಆಕೆಗೆ. ಏನಾಗಲ್ಲ ಬಿಡ್ರಿ ಅತ್ತಿಯರ, ಹೋಗಿ ಬರ್ತಾನೆ, ಬಂದು ನಾ ಬೆಂಕಿ ಅದು ಕಸ್ಕೊತಾನೆ. ಹ್ಞೂ ಆತು ತಗೊಳ್ಳುವ, ಹೋಗಿ ಬರ್ರಿ, ಹುಷಾರು. ತಲೆಗೆ ಅದು ಕಟ್ಕೊಂಡು ಹೋಗು ಗಾಳಿಗೆ, ಕಿವಿ ಗಾಳಿ ಹೋದ್ರೂ ಶೀತ ಆಕೈತಿ. ಮತ್ತು ಸಾವಕಾಶ ಹೋಗ್ರಿ ಇಬ್ಬರು. ಅದು ಮಣ್ಣು ನೆಂದ ನೆಂದ ರಾಡಾಗಿರ್ತೈತಿ, ಗಾಡಿ ಓಡಾಡಿ ಜಾರಿ ಬಿದಿಗಿದ್ದೀರಿ, ಸಾವಕಾಶ ಹೋಗ್ರಿ. ಆತ್ರಿ ಅತ್ತಿಯರ್, ಹೋಗಿ ಬರ್ತಾವೆ ತಗೋರಿ. ನಾವು ಹಂಗಾರೆ ನಾ ಒಳಗೆ ಏನಾರ ಸಣ್ಣ ಪುಟ್ಟ ಕೆಲಸ ಇದ್ದಿದ್ದು ನೋಡ್ತಾನೆ, ಡಬ್ಬಿಗೆ ಹಾಕೊಂಡು ಊಟನ ಹೋಗ್ರಿ. ಅಕ್ಕ, ಹೆಂಗೆ ಮಾಡೋಣ, ಡಬ್ಬಿಗೆ ತಗೊಂಡು ಹೋಗ್ಬಿಡೋಣ ಊಟನ? ಹ್ಞೂ, ಹಾಗೆ ಮಾಡಿದ್ರೆ ಅದು ತಗೋ, ಡಬ್ಬಿ ತೊಗೊಂಬರ್ತಾನೆ. ಸರಿ ತಗೋ, ನಾವು ಒಂದಿಷ್ಟು ಬಟ್ಟೆ ಅದನ್ನು ಮಡ್ಸಿಟ್ಕೋತೇನೆ, ಲುಂಗಿ ಪಂಚೆ ಅರಿಬಿ ಅದನ್ನು ಅಥವಾ ಹಂಗೆ ಮಾಡಿ. ಅಯ್ಯೋ ಯಪ್ಪ, ಎಂಥ ಚಂದ ಕಾಣ್ತದಲ್ಲ ಹಸಿರು ನೋಡಿ ಎಲ್ಲ. ಅಯ್ಯಯ್ಯ, ಹೌದಾ ಸುಮ, ಮಳೆಗಾಲದಾಗ ಹೊಲ ನೋಡೋಕೆ ಭಾರಿ ಚಂದ ನೋಡು. ಹುಲ್ಲು ಜೊತೆಗೆ ಬೆಳೆನೂ ಸೇರಿರ್ತಾವ, ಹಸಿರು ಕಾಣ್ತತಿ ಮಸ್ತ್. ಮತ್ತು ಸಾಲು ನೋಡಿ ಎಷ್ಟು ನೀಟಾಗಿರ್ತಾವೆ. ನಾವು ಮನುಷ್ಯರು ಇರ್ತೀವಿ, ಎದಕ್ಕಾರ ಪಾಡೆ ಹಚ್ಚಬೇಕಾದ್ರೆ ಇಷ್ಟು ನೀಟಾಗಿ ನಿಂತ್ಕೋತೇವೇನು? ಈ ಸಾಲುನು ಬೀಜ ಬಿತ್ತಿದ ಸಾಲುಗಳು ನಮಗೆ ಪಾಠ ಕಲಿಸ್ತಾವೆ. ಹೌದಾ ಯಾಕ? ಇದು ಯಾರದು? ಏ, ನಮ್ಮನೆ ಹೆಂಗಸ್ರು ಬಂದಿಗಿಂದ್ರ ಏನು ಹೊಲಕ್ಕೆ? ಬರ್ರಿ ಅಂದಾಗ ಬರಲ್ಲ ಇವ್ರಿಗೆ, ಯಾವಾಗ ಮನ್ಸು ಬರ್ತೈತೆ ಅವಾಗ ಉಣ್ಣಾಕ ಡಬ್ಬಿ ತಗೊಂಡು ಬಂದು ಬಿಡ್ತಾರೆ. ಹ್ಞೂ, ಅಲ್ಲಿ ನೋಡ್ರಿ, ಎಡೆ ಹೊಡೆದ ಆತ ಏನೋ ಮುಂದಕ್ಕೆ. ಹುಲ್ಲು ನೋಡ್ರಿ ಈ ನಮ್ಮನೆ ಹುಡ್ಗ್ಯಂದೈತಿ, ನನಗೂ ಹೊಟ್ಟೆ ಹಸ್ತೈತಿ, ನೋಡೋಣ ಮುಂದಕ್ಕೆ ಹೋಗೋಣ. ಇವ್ರೇನಕ್ಕ ಕಾಣವಲ್ರು, ಅಲ್ಲ ದೂರ ಕಾಣಕತ್ತಾರಲ್ಲ. ಹ್ಞೂ ಹ್ಞೂ ಏನು ಶ್ರೀಮತಿಯವರು ಅತ್ತಿಗೆಯವರು ಹೊಲದ ಕಡೆ ಪಯಣ ಬೆಳೆಸಿದ್ದೀರಿ ಇದ್ದಕ್ಕಿದ್ದಂಗೆ? ಏನಿಲ್ರಿ ನಾಗಪ್ಪಣ್ಣರ, ಸುಮ್ಮ ಯಾಕ ಹೊಲಕ್ಕೆ ಹೋಗಂಗಾತ ಅಂತಂದ್ರೆ ಅತ್ತೆಯವ್ರು ಕೇಳಿದ್ರೆ ಹೋಗ್ರಿ ಅಂದ್ರೆ ಬಂದ್ವಿ. ಇದೇನು ಆಶ್ಚರ್ಯ? ಏನು ಆಶ್ಚರ್ಯ ಇಲ್ಲ, ಏನಿಲ್ಲ. ಯಾಕೆ ಹೊಲಕ್ಕೆ ನಮ್ಮ ಹೊಲಕ್ಕೆ ನಾವು ಬರ್ಬಾರ್ದನು? ಅಯ್ಯೋ ಯವ್ವ, ಬಾ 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 ಬಾ, ನಿನಗೆ ಯಾರು ಬೇಡ ಅಂದಾರ? ಆದ್ರೆ ಇದ್ದಕ್ಕಿದ್ದಂಗೆ ಬಂದಿಲ್ಲ. ಈ ಒಂದು ಮನೆ ಬಸ್ರೀರಿಗೆ ಬೈಕ್ ಇರ್ತದೆ ನೋಡಿ, ಆಗಿಂದ ಅಗ್ಗೆ ತಿನ್ಬೇಕು, ಆಗಿಂದ ಅಗ್ಗೆ ಎಲ್ಲಿಗಾರ ಹೋಗ್ಬೇಕು ಅನ್ನಂಗೆ, ಅದಕ್ಕೆ ಕೇಳಿದೆ. ಅಯ್ಯ ಅದು ಯಾ ಬಿಡಕ್ಕ, ಅವ್ರಿಗೇನಾದ್ರು ಇದು ಅಂತಿದೆ. ನಮಗೆ ಹೊಲ್ದಾಗ ಉಣ್ಣಂಗಾತ ಬಂದೇವಿ, ಏನು ನಿಮಗೆ ಈಗ ತ್ರಾಸು? ಹೊಟ್ಟೆ ಹಸ್ರು ಉಂಡ್ರಿ, ಇಲ್ಲ ನಾವು ಉಂಡು ಹೊಕ್ಕೇವಿ. ಅಲ್ಲ, ಗಂಡ ಬೆಳಿಗ್ಗೆನ ಹೊಲಕ್ಕೆ ಬಂದನೆ, ಆಳ್ ಕರ್ಕೊಂಡು ಎತ್ತು ಹೊಡ್ಕೊಂಡು ಊಟ ಕೊಡಬೇಕನ್ನೋದು ಬಿಟ್ಟು ಹೊಟ್ಟೆ ಹಸ್ರು ಉಂಡ್ರಿ, ಬೇಕಾದ್ರೆ ಬಿಡ್ರಿ ಬೇಡಾರ ಅಂತೀಯಲ್ಲ, ಹಿಂಗಂದ್ರೆ ಹೆಂಗೆ? ಏನಿಲ್ಲ ಬಿಡ್ರಿ ಅಕ್ಕಿ, ಹಂಗೆ ಬರ್ರಿ, ಕೂತ್ಕೋರಿ, ಊಟ ಮಾಡಿ ಬರ್ರಿ. ಸುಮಾ, ಅದೇನು ಒಂದು ತಪ್ಪಿತ್ತಲ್ಲವ? ತಗೋರಕ್ಕ. ಅತ್ತಿಗೆರ, ನಂಗೆ ಅನ್ನ ಗಿನ್ನ ಏನು ಬೇಡ್ರಿ, ಒಂದಿಟ್ಟು ರೊಟ್ಟಿ ಕೊಟ್ಬಿಡ್ರಿ ಸಾಕು. ತಗೋರಿ ರೊಟ್ಟಿ, ಪಲ್ಯ, ಮೊಸರು ಚಟ್ನಿ ಐತೆ ನೋಡಿ, ಉಳ್ಳಾಗಡ್ಡಿ ಅದಾವ.
ಹೊಲ್ದಾಗ ಉಣ್ಣೋದು ಮತ್ತು ಈ ಚಟ್ನಿ ಪುಡಿ ಮೊಸರು ಪಲ್ಯ ನೋಡ್ರಿ, ಬಾಯಾಗನ ನೀರು ಬರ್ತಾವೆ ನೋಡ್ರಿ. ಹ್ಞೂ, ನೀರು ತಂದ್ರನ? ನೀರ ಬಾಟ್ಲಿ ಇತ್ತಲ್ಲ ಅಲ್ಲಿ, ಬಾಟ್ಲಿ ಇತ್ತು, ನೀರಿನ ಬಾಟ್ಲಿ ತಗೋರಿಲ್ಲ ಅದಾವ. ಒಂದು ಮಾತು ಹೇಳ್ರಿ ಅತ್ತಿಗೆರ, ಬೇಜಾರಾಗ್ಬೇಡ್ರಿ. ಅವಾಗೆಲ್ಲ ನಮ್ಮವ್ವ ಒಂದು ಹಿತ್ತಾಳಿ ಕೊಟ್ಪಾನ ಹೊತ್ಕೊಂಡು ತಲೆ ಮೇಲೆ ಉಣ್ಣ ಗಂಟು ಇಟ್ಕೊಂಡು ಬಗ್ಲಾಗ ಒಂದು ಕೊಡ ಇಟ್ಕೊಂಡು ಬಂದು ಬಿಡೈಕ್ರಿ. ಈಗ ನಮ್ಮ ಮನ್ಯಾಗ ಅಷ್ಟೇ ಅಲ್ರಿ, ಎಲ್ಲಾರ ಮನೆಗೂ ಒಂಥರ ಪ್ಯಾಷನ್ ಆಗೈತಿ ಹೊಲಕ್ಕೆ ಊಟ ತಗೊಂಡು ಹೋಗೋದು. ಬುತ್ತಿ ಗಂಟು ಕಟ್ಟೋಂಗಿಲ್ಲ, ಏನೇ ಇಲ್ಲ. ಇಲ್ಲ ಇದು ಈ ಥರ ಡಬ್ಬೆ ತೊಗೊಳೋದು, ಇಲ್ಲ ಚೀಲದಾಗ ಹಾಕೊಂಡು ಬರೋದು. ಮತ್ತು ಒಬ್ರು ನೋಡೊಬ್ರು ಅವ್ರು ಮಾಡ್ತಾರಂತ ಇವ್ರು, ಇವ್ರು ಮಾಡ್ತಾರಂತ ಅವ್ರು. ನೀರು ಸತಿ ಪ್ಲಾಸ್ಟಿಕ್ ಬಾಟಲ್ನ ಹಾಕೊಂಬರಾಕತ್ತಾರೆ. ಏನು ಕಾಲ ಬಂತು ಅಂತ ಶುರುವಾತ್ ನೋಡಿ ಇವ್ರ ಪುರಾಣ. ಬಿಡ, ನಾನು ನಮ್ಮ ಅತ್ತಿಗೆ ಹೇಳಾಕತ್ತೀನಿ, ಹೌದಿಲ್ರಿ ಅತ್ತಿಗೆರ? ಹೌದ್ರಿ, ನೀವು ಹೇಳೋದು ಸರಿನಾ? ಮತ್ತು ಎಲ್ಲಿ ಮಳೆಗಾಲ ಅಲ್ರಿ, ಕಾಲದ ಜಾರ್ದವು, ಕೊಡ ಹೊತ್ಕೊಂಬರೋದು ಸುಮಾನು ಹೊರಂಗಿಲ್ಲ ಹೇಳಿ ಬಂದೀವ್ರಿ. ಸುಮಾ ಹೊರಂಗಿಲ್ಲ, ಏನಾಗೈತ್ರಿ ಆಕಿಗೆ? ವಾ ಯಕ್ಕ, ನೀನಂತೂ ಬಾಯಿಗೆ ತಂದು ತಂದು ವಾಪಸ್ ಕಳಿಸ್ತೀನಿ ನೋಡು. ಏ ಏನಿಲ್ರಿ, ಸಾಕಾಕೈತಿ ಅಂತಾಳ ಅದಕ್ಕೆ. ಹಾಂಗ್ರಿ, ನಾ ಏನೋ ಬೇರೆ ಅನ್ಕೊಂಡೆ. ನೀವೇನು ಬೇರೆ ಅನ್ಕೊಂಡ್ರಿ? ನಾನು ಡ್ಯಾಡಿ ಡ್ಯಾಡಿ ನಾನು ಡ್ಯಾಡಿ ಆಗುತ್ತೀನಿ ಡ್ಯಾಡಿ ಡಿ ಡಿ ಡಿ. ಏನಿಮ್ಮ ಯಾ ಹಾಡು ಹೇಳ್ತೀರಿ? ಡ್ಯಾಡಿ ಆಗಿರ್ಲ ಆಗಲೇ, ಸುಮ್ಮನೆ ಊಟ ಮಾಡ್ರಿ. ಆಡ್ನ ಉಣ್ತೈತೆಲ್ಲ ಕೇಳ್ಬೇಕತ್ತೆ ಡ್ಯಾಡಿ ಅದು. ನೀವು ಊಟ ಮಾಡಿ ಕುತ್ಕೊಂಡು ಇಟ್ಟಿಗೆ ಹೋಗ್ರಿ, ಅವ್ನ ಕಡೆ ಊಟ ಮಾಡ್ತಾನೆ. ಆತು ತಗೋರಿ. ಮತ್ತೇನು ತಂದಿರಿ ಅತ್ತಿಗೆರ? ಏನಿಲ್ರಿ, ರಾತ್ರಿ ಅನ್ನ ಇದ್ದಿತ್ತ, ಅದಕ್ಕೆ ಒಟ್ಟು ಒಗ್ಗರಣೆ ಹಾಕ್ಕೊಂಬಂದೇವಿ. ನಂಗೆ ಬ್ಯಾಡ ತಗೋರಿ ಹಂಗಾರ ಅನ್ನ, ಸಾರಿಲ್ಲ ಅನಿಸ್ತೈತಿ, ಸಾಕು ಇಷ್ಟ ಸಾಕು. ರೊಟ್ಟಿ ಕೊಡಂದ್ರಿ? ಏ ಬ್ಯಾಡ ಬೇಡ, ಸಾಕು ಸಾಕು. ಮತ್ತು ಎಲ್ಲಡ್ಕಿ ತಂದಿಲ್ರಿ? ಇಲ್ರಿ, ನಾವು ಹಂಗೆ ಬಂದ್ವಿ. ಹೊಲ ಒಡೆ ಅಣ್ಣನ ಹತ್ರ ಇದ್ರೆ ಇಸ್ಕೋರಿ, ಹಾಕೊಂತ ನಾವು. ಆತು ಬಿಡ್ರಿ, ನಾನು ಯಾವಾಗಾರ ಅಪ್ರೂಪಕ್ಕೆ ಹಾಕೊಂತಾನಲ್ರಿ, ಹಾಗಾಗಿ ನಾನೇ ಇಟ್ಕೊಳಲ್ಲ. ಸರಿ ಹಂಗಾರೆ ನೀವು ಊಟ ಮಾಡಿರಿ, ಹೊಂಡ್ರಿ, ನಾನು ಆಚೆ ಕಡೆ ಹೋಗಿ ಬರ್ತೀನಿ. ಆ ಒಡ್ನಾಗ ಏನೇನಾಗೈತೆ ನೋಡ್ಕೊಂಬರ್ತೇನೆ, ದನ ಗಿನ ಕಟ್ಟಿ ತುಳಸಿರ್ತಾರೆ. ಹ್ಞೂ ಆತು ಹೇಳ್ರಿ, ನಾವು ಊಟ ಮಾಡಿ ಹೋಗ್ತಾವ ಹಂಗಾರೆ, ಹೆಚ್ಚು ಹೊತ್ತು ಕೂತ್ಕೊಳಲ್ಲ. ಆತ್ರಿ, ಊಟ ಮಾಡಿ ಹೋಗ್ರಿ. ಇಲ್ಲ ಬಂದದಕ್ಕೊಂದಿಟ್ಟು ಹುಲ್ಗಿಲ್ಲರ ಕೇಳ್ರಿ, ಊಟ ಮಾಡಿ ನೋಡ್ತಾವಂತ್ರಿ. ಸರಿ ಸರಿ ರೀ. ಮಳೆ ಬಂದರೂ ಕಷ್ಟ, ಬರ್ದಂಗಿದ್ರು ಕಷ್ಟ. ಈಗೆಲ್ಲ ಜಿಟಿ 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 ಹಿಡ್ಕೊಂಡು ಎಡೆ ಹೊಡೆಯೋಕ್ಕಾದಾಗ ತ್ರಾಸ ಕೊಡಾಕತ್ತೈತಿ ಮಣ್ಣು ರಾಡಿಯಾಗಿ. ಇವ ಒಬ್ಬ ಎಷ್ಟೊತ್ತಿ ಮುಗಿಸ್ನೋ ಏನೋ. ಈ ಮಣ್ಣಾಗ ಒಡಾಡ ಒಡಾಡ ಕೆಸರು ಹುಣ್ಣಾಗತ್ತವ. ನಮ್ಮ ಅವ್ವ ಗುಟಾಗ ಏನೋ ಔಷಧಿ ಮಾಡ್ತಾ ಮಾಡಿಸಿ ಹಚ್ಕೋಬೇಕಾಗೈತಿ. ಈ ಹೆಂಡತಿ ಹೇಳಿದ್ರೆ ಕೇಳೋದಿಲ್ಲ. ಹಾಗೆ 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 ಏನು ಒಡ್ಡಿ ಮೇಲೆ ಕಟ್ಟಿ ದನ ತುಳಿಸ್ತಾರೆ ಏನಪ್ಪ, ಹೇಳಿ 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 ಸಾಕಾಗೈತಿ. ಇವು ಬಾಯಿ ಇಲ್ದವು ಗೊತ್ತಾಗಲ್ಲ, ಅವಕ್ಕೆ ಬಾಯಿ ಇದ್ರೆ ಹೇಳಿದ್ರೆ ಅರ್ಥ ಆಗಲ್ಲ. ಹ್ಞೂ ಊಟ ಮಾಡೋಣವಾ ಸುಮ್ಮ? ಅಲ್ಲ ಯಾಕ ನೀನು ಏಪ ಹೇಳ್ಬೇಡ ಅವ್ರ ಹತ್ರ ಅಂತ ಹೇಳೇನಿ, ಪ್ರತಿ ಸತಿನೂ ಕ್ಲೂ ಕೊಡಂಗೆ ಮಾತಾಡ್ತಿಲ್ಲ ನೀನು. ಏನು ಮಾಡಲಿ, ನನ್ನ ಬಾಯಿಗೆ ತಡೆಯಕ್ಕೆ ಹೊಲ್ತ ಹಂಗಾಗೈತೆ ಅದಕ್ಕೆ. ಅಲ್ಲ ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಬೆಳೆದಿದ್ರೆ ಹಸಿ ಉಳ್ಳಾಗಡ್ಡಿ, ಅಕ್ರಕ್ಕಿ ಸೊಪ್ಪು, ಕುಶಬಿ ಸೊಪ್ಪು ಎಲ್ಲ ಇಟ್ಕೊಂತಿದ್ರೆ ಎಷ್ಟು ಮಸ್ತಾಕಿತ್ತಲ್ಲ. ಇದೇನೋ ನೋಡಿದ್ರೆ ನೆಲ್ದಾಗೈತ್ವ. ಸಾಕ್ರಕ್ಕಿ ಸೊಪ್ಪು ಇಲ್ಲೇ ಎಲ್ಲ ಇರ್ಬೇಕನ, ಈಗ ಎಲ್ಲಿ ಹುಡ್ಕೊಂತ ಕುಂದಿರ್ತೀವ ಅದನ್ನ? ತಿನ್ನಿ ಇದು ತಿನ್. ಕಡೆ ಏನು ಆಡ್ದ ಅತ್ತಿರ್ರಿ ಯಾವಾಗಾರ ಬಂದ್ರಿಲ್ಲ, ನಮ್ಮ ಹೊಲ್ದಾಗ ಇಲ್ಲಿದ್ರಲ್ಲ ಆಚೆ ಕಡೆ ಹೊಲ್ದಾಗ ಎಲ್ಲಾರ ಹಕ್ರಕ್ಕಿ ಸೊಪ್ಪ ತರ್ರಿ ಅಂತಾನೆ, ಎಲ್ಲರಿಗೂ ಚಲೋ ಅದು ತಿಂದ್ರೆ. ಬೇಕಾ ಪಚಡಿ ಮಾಡ್ರೆ ಮಸ್ತ್ ಆಕತ್ ನೋಡು. ತಗೋ ನೀ ಊಟ ಮಾಡು, ನಂಗೆ ಯಾಕೆ ಬೆಳಿಗ್ಗೆ ಉಪ್ಪಿಟ್ಟು ತಿಂದಿದ್ದು ನೋಡು ಒಂಥರ ಎದಿಗೆ ಬಂದಾಗ ಆಗತೈತಿ. ಉಣ್ಣು ನೀ ಉಣ್ಣು. ಅಲ್ಲ ಯಾಕ ನಾವು ಬೇಕು ಹೆಂಗೆ ಉಣ್ಲೇವ? ಬರಲ್ಲ ಅಂದ್ರೆ ಬೇಜಾರು ಮಾಡ್ಕೊಂತಿ ಅಂತ ಬಂದೆ ನಾನು. ನೀನು ಬೈಕೆ ಅದು ಊಟ ಮಾಡೋದು ಹೇಳಿ ನೀವು ಊಟ ಮಾಡು, ತೊಂದ್ರಿಲ್ಲ. ಆತಕ್ಕ ನೀವು ಊಟ ಮಾಡ್ದಾನೆ ಯಾವಾಗ ಊಟ ಮಾಡ್ತಿದ್ದಿಲ್ಲ, ಆದ್ರೆ ಇವತ್ತು ನಂಗೆ ತಡೆಯೋಕ್ಕಾಗವಲ್ತು, ಬಾಯಾಗೆಲ್ಲ ನೀರು ಬರಾಕತ್ತ. ಒಟ್ಟು ಹೊಲ್ದಾಗ ಊಟ ಮಾಡ್ಬೇಕು ಅನ್ನೋ ಮನಸ್ಸಾಗಿತ್ತು. ಹ್ಞೂ ಆತಾತು, ಸಾವಕಾಶ ಊಟ ಮಾಡುವ.
ಮತ್ತು ಆ ಖಾರ ಅದು ಚಟ್ನಿ ಅದು ಜಾಸ್ತಿ ತಿನ್ಬೇಡ, ಹೊಟ್ಟೆ ಉರಿತೈತಿ. ಹ್ಞೂ, ಆಸಕ್ತಿಯಿಂದ ಒದ್ದಾಡಬೇಡ. ಹಾಕ್ಬೇಡ ಯಾಕ, ತಿನ್ನಲ್ಲ ಬಿಡು. ಮತ್ತೇನಾರು ಹಾಕ್ಲೇನ? ಅನ್ನ ಹಾಗೆ ಹೋಗತ್ತೆ ಏನವ ಮನೆಗೆ ವಾಪಸ್ಸು. ನೋಡಂಬಿಡ ಆ ಕಡೆಗೆ ಹಾಸಿಯಾಗಿ ಊಟ ಮಾಡ್ಕೊಂತ ಹೋದ್ರದು ಮತ್ತೊಮ್ಮೆ. ಹುಚ್ಚಿ, ಯಾರೋ ಜನ ಓಡಾಡ್ತಿದ್ರು ಕಣ್ಣು ಬೀಳ್ತೈತಿ. ಹಂಗಂದ್ಯಾ? ಸರಿ ಬಿಡು. ನಂಗೆ ಸಾಕಕ್ಕ ಇಷ್ಟ. ಎರಡು ರೊಟ್ಟಿ ಹಾಕಿ ಹೆಚ್ಚಿಕೊಟ್ಟಿಯಲ್ಲ, ಇಷ್ಟ ಸಾಕುವ. ಅದು ತಗೋ, ಇನ್ನೊಮ್ಮೆ ಉಳ್ಳಾಗಡ್ಡಿ ದೊಡ್ಡದಾದ್ರೊಳಗೆ ನೋಡೋಣ, ಹೊಲಕ್ಕೆ ಬರೋಕ್ಕಾಕೈತಿ ಅಲ್ಲ. ಬಂದು ಅವಾಗ ಚಲೋ ಬುತ್ತಿ ಅದು ಮಾಡ್ಕೊಂಬಂದು ಊಟ ಮಾಡ್ರತ್. ಏನ ಹೇಳಕ್ಕ ಎಂತಾರಲ್ಲ, ಹೊಲದಾಗ ದುಡ್ದು ದಣ್ಣದು ಊಟ ಮಾಡಿದ್ರೆ ಹೊಟ್ಟೆಗೆ ಹತ್ತತಿ. ಈ ಸಿಟಿಯನ್ ಮಂದಿ ಕುತ್ಕೊಂಡು ಉಂಡು ಉಂಡು ಹೊಟ್ಟೆ ಬರ್ಸ್ಕೊಂತಾರೆ. ಹೌದು ನೋಡು, ನೀ ಹೇಳೋದು ಕರೆನ ಐತಿ. ಹೊಲ್ದಾಗ ಎಂತಾದರೂ ಇರಲಿ, ಅದು ಹಳಸಿದಿದ್ರೆ ಸತ್ಯಕ್ಕೆ ಊಟ ಹಂಗೆ ಇಳಿದು ಹೋಗ್ತದೆ. ಈ ಪ್ರಕೃತಿ ಮಡಿಲಲ್ಲಿ ಕುತ್ಕೊಂಡು ಉಣ್ಣೋದು ಅಂತಂದ್ರೆ ನಿಜ ಹೇಳ್ಬೇಕಂದ್ರೆ ಪುಣ್ಯ ಮಾಡಿ ನಾವೆಲ್ಲ. ಹ್ಞೂ, ತಗೊಳ್ವ, ಸಾಕು ನನಗೆ. ಅಲ್ಲ, ಇದು ಚಿತ್ರಾನ್ನ ವಾಪಸ್ ಒಯ್ದ್ರೆ ಹಳಸ್ತೈತಿ. ಈಗ ಮಧ್ಯಾಹ್ನ ಆತು. ಈ ಹಣ್ಣು ಊಟ ಮಾಡ್ತತಿ ಅಂದ್ರೆ ಏನು ಹಿಟ್ಟು ನಡಿ ಹೇಳೋಗನ್ ಮತ್ತೆ. ಚಲೋ ಇದ್ರೆ ಉಣ್ರಿ, ಇಲ್ಲಾಂದ್ರೆ ರೊಟ್ಟಿ ಪಲ್ಯ ಚಟ್ನಿ ಪುಡಿ ಅದೆಲ್ಲ ತಿನ್ರಿ ಹೇಳೋಗನ್. ನೀರು ಕುಡಿಯಾಕ ಒಂದು ಸ್ವಲ್ಪ ತಗೋವ. ವಾ, ಈಗ ಸಮಾಧಾನ ಆತು ನೋಡುವ. ಆತ ಸಮಾಧಾನ ಆತ, ಹೋಗೋಣ ಈಗ. ಹ್ಞೂ ಯಾಕ, ಹೋಗೋಣ. ನೋಡ್ರಿ, ಯಾರ ನಮ್ಮ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಹೊಸದಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಹೊಲ್ದಾಗ ಊಟ ಮಾಡಿದ್ರೆ ನಿಮಗೆ ಎಷ್ಟು ಖುಷಿ ಆಕತಿ ಹೇಳ್ರಿ. ಯಾಕಂದ್ರೆ ನಮ್ಮ ತಂಗಿನೂ ಬಸ್ರಿ ರೀ ಈಗ, ಹಾಗಾಗಿ ಹೊಲ್ದಾಗ ಊಟ ಮಾಡೋಣ ಆಸೆ ಇತ್ತು, ಕರ್ಕೊಂಬಂದೇಕಿನ ಊಟ ಮಾಡಿಲ್ಲಕಿ. ಈಗ ಹೊಂಟಿವಿ. ಎಲ್ಲರಿಗೂ ಧನ್ಯವಾದ ರೀ.